ಹಾಲು ಬೀಚ್ ರೆಪ್ರೆಸೆಂಟ್ ಮಾಡಬೇಕು ಅವ್ರಿಗೆ. ಅವ್ರ ಕಾನ್ಸೆಪ್ಟು ವಿಂಡೋ ಹಿಂಗೆ ತೆಗೆದ್ರೆ ಬೀಚ್ ಕಾಣಿಸ್ಬೇಕು ಹಾಲಲ್ಲಿ. ಮತ್ತೆ ಬೆಡ್ರೂಮ್ಗೆ ಹೋದ್ರೆ ಅಲ್ಲೂ ಬೀಚ್ ರೆಪ್ರೆಸೆಂಟ್ ಮಾಡಬೇಕು. ಕಿಚನಿಂದ ಬೇರೆ ಬಿಲ್ಡಿಂಗ್ ಯಾವುದು ಕಾಣಿಸ್ಬಾರ್ದು. ಆ್ಯಕ್ಚುಲಿ ಅದು ಕಂಟೆಂಟ್, ಅದು ಆ್ಯಕ್ಚುಲಿ ಸಿನಿಮಾಗೆ ಅದು ಕಂಟೆಂಟ್. ಸೊ ಹಂಗಾಗಿ ಅದನ್ನ ಏನು ಮಾಡಿದ್ವಿ ಅಂದ್ರೆ, ಇವ್ರು ಪ್ರತಾಪ್ ಸರ್ ನಾವು ಸೈಡ್ ಕರ್ಕೊಂಡು ಹೋಗೋದು. ಸರ್, ನಿಮ್ಮ ಟ್ಯಾಲೆಂಟ್ ಇಲ್ಲಿ ಎಲ್ಲರೂ ಹುಡುಕಿ, ಎಲ್ಲಿ ಬೇಕಾದ್ರೂ ಹುಡುಕಿ ಸರ್, ಗೋವಾ, ಊಟಿ, ತಮಿಳ್ನಾಡು, ಆಂಧ್ರ, ಎಲ್ಲಿ ಬೇಕಾದ್ರೂ ಹುಡುಕಿ, ನಾವು ಒಂದು ಬೀಚ್ ಹೌಸು ಸಿಕ್ಕಿದ್ರೆ ಸಾಕು ಸರ್, ನಾವು ಡೈರೆಕ್ಟ್ ಕನ್ವೆ ಮಾಡ್ತೀವಿ ಅಂತೇಳಿ ಕಮಿಟ್ ಆದ್ವಿ. ಅದಾದಮೇಲೆ ಇವರು ಬಜೆಟಿಂಗ್ ಕೊಟ್ಟಾಗ, ಸರ್ ಒಂಚೂರು ಕಾಂಪ್ರಮೈಸ್ ಆಯಿತು ಅಂತೇಳಿ ನಾವು ಅಲ್ಲೇ ಜಾಗ ತಗೊಂಡು ಬಿಲ್ಡಿಂಗ್ ಕಟ್ಬಿಡ್ತೀವಿ ಪರ್ಮನೆಂಟಾಗಿ, ಉಳ್ಕೊಳ್ರಿ ನಮ್ಮ ಬಿಲ್ಡಿಂಗ್ ಉಳ್ಕೊಳ್ಳಿ ಅಂದ್ಬಿಟ್ಟು ಅದನ್ನು ಕನ್ವೆ ಮಾಡಿದ್ವಿ. ಸರ್, ನಾವು ಹಾಕಿರೋ ಬಜೆಟ್ಗೆ ಇವತ್ತಿಗೆ ಅಲ್ಲಿ ಸೆಂಟ್ ಲೆಕ್ಕದಲ್ಲಿ ಸೇಲ್ ಆಗುತ್ತೆ ಸರ್ ಜಾಗ ಅಲ್ಲಿ. ಸೊ ನಮ್ಮ ಒಂದು ಜಾಗ ತೊಗೊಂಡು ಬಿಲ್ಡಿಂಗ್ ಕಟ್ಬೋದಾಗಿತ್ತು ಅಲ್ಲಿ ಆ ಬಜೆಟಿಗೆ. ಬಟ್ ಸಿನಿಮಾ ಕನ್ಸ್ಕೊಂಡಿದ್ದಾರೆ, ಅದನ್ನು ಫುಲ್ಫಿಲ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ತುಂಬ ಎಫರ್ಟ್ ಹಾಕಿ ಸಿನಿಮಾ ಮಾಡಿದ್ವಿ ಸರ್. ಸೊ ಮೊದಲನೇದಾಗಿ ನಾನು ವಸಿಷ್ಠ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ, ಅವ್ರದ್ದು ಎಂಗೇಜ್ಮೆಂಟ್ ಫಿಕ್ಸ್ ಆಗೋಯ್ತು, ಡೇಟ್ಸ್ ಇಲ್ಲ ಸರ್, ಎರಡೇ ಎರಡು ದಿನ ಟೈಮ್ ಕೊಡಿ, ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಟರು. 2 ದಿನದಲ್ಲಿ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಬಂದರು. ಅದನ್ನ ಹಸಿಮೈ ಹಾಗೆ ಇತ್ತು. ಬಟ್ ಅದಾದಮೇಲೆ ಅವ್ರಿಗೆ ಒಂದು ಸಿಕ್ಕಾಪಟ್ಟೆ ಅಲ್ಲ ಅಲ್ಲ, ಯಾಕೆಂದ್ರೆ ಆ ಶಾಸ್ತ್ರ ಅಲ್ಲ ಮೇಡಮ್, ಏನ್ ಗೊತ್ತಾ, ಅದೆಲ್ಲ ಶಾಸ್ತ್ರ ಎಲ್ಲ ಮಾಡಿರ್ತಾರಲ್ವಾ, ಅಟ್ಲೀಸ್ಟ್ ಅರ್ಶಿನ ಅದು ಇದು ಹಾಕಿರ್ತಾರಲ್ವಾ, ಅದೆಲ್ಲ ಹಾಗೆ ಇತ್ತು.
ಅಲ್ಲ, ಅಷ್ಟು ಡೀಟೇಲ್ ಆಗಿ ಹೇಳ್ಬಿಟ್ರಲ್ಲ ಅವ್ರಿಗೆ ನಾಚಿಕೆ ಆಗೋಗ್ಬಿಡ್ತು.
ಲುಕ್ ಹೆಂಗಿತ್ತು ಗೊತ್ತಾ?
ಬಟ್ ಏನಂತ ಹೇಳಿದ್ರೆ, ಪರ್ಸ್ನಲಿ ತುಂಬಾ ಇದರಲ್ಲಿ ಒಂದು thanks ಹೇಳ್ಬೇಕು ಪ್ರೊಡಕ್ಷನ್ ಇಂದ ಅಂತ. ಸರ್, ಇವ್ರು ಶೂಟಿಂಗ್ ಬಂದ್ರು, ಇವ್ರು ಶೂಟಿಂಗ್ ಬಂದ್ಮೇಲೆ ಮಾರನೆಗೂ ಮೇಡಮ್ ಬಂದ್ರು ಅಲ್ಲಿಗೆ. ತುಂಬಾ ಡಿಫಿಕಲ್ಟ್ ಶಾಟು. ಬೆಳಿಗ್ಗೆ ಹೊತ್ತು ಸಮುದ್ರ ನೋಡೋ ರೀತಿ ಬೇರೆ, ರಾತ್ರಿ ಹೊತ್ತು ಸಮುದ್ರ ನೋಡೋ ರೀತಿ ಬೇರೆ. ನಮ್ಗೆ ಆಕ್ಚುಲಿ ಒಂದು ಹತ್ತತ್ರ ಒಂದು 20-25 ಅಡಿ ಡಿಸ್ಟೆನ್ಸ್ ಅಲ್ಲಿ ನಾವು ಸೆಟ್ ಹಾಕಿದ್ದು. ವೇವ್ಸ್ ಬಂದ್ರೆ ನಮಗೆ ಮನೆಗೆ ಬಂದು ಟಚ್ ಆಗೋದು ವೇವ್ಸ್, ಆ ಥರ ಇರ್ತಿತ್ತು. ಸೊ ಶಾರ್ಟ್ಸ್ ಏನಂತ ಹೇಳಿದ್ರೆ, ಡೈರೆಕ್ಟರ್ದು 1-1.5 ಕಿಲೋಮೀಟ್ರ್ ಇವರು ಮಿಡ್ ನೈಟಲ್ಲಿ ಒಳಗಡೆ ಹೋಗ್ಬೇಕು, ಸಮುದ್ರದ ಒಳಗಡೆ. ಬಟ್ ಎಷ್ಟು ಹೋಗ್ಬೇಕು ಅಂದ್ರೆ ಫುಲ್ ಮುಳುಗ್ ಬಿಡ್ಬೇಕು, ಅಷ್ಟು ಹೋಗ್ಬೇಕು. ಮೇಡಮ್ ಬೇರೆ ಬಂದು ಕೂತಿದ್ದಾರೆ, ನಾವು ಅವ್ರು ಇದ್ದಾಗ ಇದನ್ನ ಮಾಡೋ ಶಾರ್ಟ್ಸ್ ಬೇಡ ಅಂತೇಳಿ, ಮೇಡಮ್ ನೀವು ಹೋಗಿ ನೀವು ಹೋಗಿ ಅಂತ ಹೇಳೋದು ನಾವು. ಅಲ್ಲದೆ ತುಂಬಾ ಎಫರ್ಟ್ ಹಾಕಿ ಒಂದೂವರೆ ರಾತ್ರಿ, ಒಂದೂವರೆ 2 ಗಂಟೆ ಆ ರಾತ್ರಿ ಇದರಲ್ಲಿ ಅದ್ರೊಳಗಡೆ ಹೋಗಿ ಶೂಟ್ ಮಾಡಬೇಕು. ತುಂಬಾ ಎಫರ್ಟ್ ಹಾಕಿ ಸಿನಿಮಾ ಮಾಡಿದ್ವಿ. ಬಟ್ ಎಲ್ಲ ಸಿನಿಮಾನೂ ಇದೇ ಥರ ಹೇಳ್ತೀವಿ, ಸಿನಿಮಾ ಚೆನ್ನಾಗಿದೆ ನೋಡಿ ಅಂತ. ಬಟ್ ನಾನು ಹೇಳ್ತಾ ಇದ್ದೆ, ರವಿ ಸರ್ ಈಗ ರೀಸೆಂಟಾಗಿ ಹೇಳಿದ್ರು, ಕಂಟೆಂಟ್ ಒಳಗಡೆ ವಿಚಾರ ಇತ್ತು ಅಂತ ಹೇಳಿದ್ರೆ ಪ್ರಚಾರಕ್ಕೆ ಬೆಲೆ ಅಂತ. ರವಿ ಸರ್ ಮೊನ್ನೆ ಒಂದು ಮಾತು ಹೇಳಿದ್ರು, ಅದನ್ನ ನಾವು ಮಂದಾಟ್ ಮಾಡ್ಕೊಂಡಿದೀವಿ. ವಿಚಾರ ಇದೆ ಈ ಸಿನಿಮಾದೊಳಗಡೆ, ವಿಚಾರ ಇದೆ. ಡೈರೆಕ್ಟ್ರು ಬಂದು ಕತೆ ಹೇಳಿದಾಗ ಇದನ್ನ ಯಾವ ಜಾನರ್ ಹೋಲಿಸ್ಬೇಕು ಅಂತ ನಮಗೆ ಗೊತ್ತಿಲ್ಲ. ನಾವು ಅದಕ್ಕೆ ಎಲ್ಲೂ ಈ ಸಿನಿಮಾ ಈ ಜಾನರ್ ಅಂತ ನಾವೆಲ್ಲೂ ಮೆನ್ಷನ್ ಮಾಡಿ ಹೇಳ್ತಾ ಇಲ್ಲ. ಲವ್ ಫಸ್ಟ್ ಸ್ಟಾರ್ಟಿಂಗ್ ಲವ್ಲಿ ಅಂತ ಬಿಟ್ಟಾಗ ನಮಗೆ ಲವ್ ಪೋಸ್ಟರ್ ಬಿಟ್ವಿ. ಸೊ ಎಲ್ಲ ಏನ್ ಅನ್ಕೊಂಡ್ರು, ವಸಿಷ್ಠ ಅವ್ರು ಲವ್ ಸ್ಟೋರಿ ಮಾಡಿದ್ದಾರೆ ಅಂತ ಅಂದ್ರು. ನಮಗೇನೆ ಏನ್ರಿ ಅವ್ರನ್ನ ಇಟ್ಕೊಂಡು ಲವ್ ಸ್ಟೋರಿ ಮಾಡಿದ್ದೀರಾ ಅಂತ. ಅದಾದ್ಮೇಲೆ ಮಾಸ್ ಮಾಸ್ ಬಿಟ್ವಿ, ಇವ್ರೇನು ಇಷ್ಟೊಂದು ಮಾಸ್ ತೋರಿಸ್ಬಿಟ್ಟಿದ್ದೀರಾ ಅಂದ್ರು. ಅದಕ್ಕೆ ದತ್ತಣ್ಣವ್ರು ಇಟ್ವಿ, ಇದೇನು ಇಷ್ಟೊಂದು ಎಮೋಷನ್ಸ್ ಐತೆ ಅಂದ್ರು. ಸೊ ಈಗ ವಂಶಿಕರು ಇಟ್ಕೊಂಡಿದೀವಿ 6 ವರ್ಷ, ದತ್ತಣ್ಣವ್ರು ಇಟ್ಕೊಂಡಿದೀವಿ. ಸೊ ಇವಿಬ್ರು ಅಲ್ಲಿಂದ ಹಿಡಿದು ಅಲ್ಲಿವರೆಗೂ ಸಿನಿಮಾ ಕ್ಯಾರಿ ಮಾಡೋದಕ್ಕೆ ಅಂತ ಒಂದು ಸಿಗ್ನೇಚರ್ಗೋಸ್ಕರ ನಾವು 6 to 60 ಅಂತ ಇಟ್ಟಿದ್ದೀವಿ. ಸೊ ಯಾವ ಜಾನರ್ ಅಂತ ಇಟ್ಟಿಲ್ಲ ಸಿನಿಮಾಗೆ, ಲವ್ ಜಾನರ್ ಆಗಲಿ, ಎಮೋಷನ್ಸ್ ಆಗಲಿ, 3ರಿಂದ 100. ಸೊ ಆ ಥರ ಒಂದು ಸಿನಿಮಾ ಕಟ್ಕೊಟ್ಟಿದ್ದೀವಿ. ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಸಪೋಸ್ ನಿಮ್ಗೆ ಇಷ್ಟ ಆಗಿಲ್ಲ ಅಂತ ಹೇಳಿ ನೀವು ನಮ್ಮನ್ನು ಪ್ರಶ್ನೆ ಮಾಡಿ. ನೋಡದೇನೆ ಯಾರೋ ಹೇಳಿದ್ರು ಅಂತ ವಿಚಾರ ತಿಳ್ಕೊಂಡು ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳ್ಬೇಡಿ. ದಯವಿಟ್ಟು ನೀವು ಬಂದು ಸಿನಿಮಾ ನೋಡಿ, ಅನಲೈಸ್ ಮಾಡಿ. ಇದೇ ರೀತಿ ಒಂದು ಪ್ರೆಸ್ ಮೀಟ್ ಮಾಡ್ತೀವಿ. ನಿಮ್ದೇನಾದ್ರು ಪ್ರಶ್ನೆ ಇತ್ತು ಅಂದ್ರೆ ನೀವು ಆಮೇಲೆ ಕೇಳಿ, ನೀವೇನು ಹೇಳಿದ್ರಿ, ನಮ್ಗೆ 150 ರೂಪಾಯಿ ಕೊಟ್ಟು ನಾವು ಸಿನಿಮಾ ನೋಡಿದ್ವಿ, ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ನೀವು ಪ್ರಶ್ನೆ ಕೇಳಿದ್ರೆ ನಾವು ಅದಕ್ಕೆ ರೆಡಿ ಟು ಆನ್ಸರ್. ಇದೊಂದು ಅಶೂರೆನ್ಸ್ ಕೊಡ್ತೀವಿ.
ಸೂಪರ್.